ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಾಂಧವರಿಗೆ ನಮಸ್ಕರಿಸುತ್ತ ನಾನು ಕುತ್ತುಬುದ್ದೀನ್ ಕಾಜಿ ಇವತ್ತ ಲೋಕಾಪುರ ರೈಲ್ವೆ ನಿಲ್ದಾಣದ ನಿರ್ಮಾಣದ ಒಂದು ಕಾಮಗಾರಿಯ ವೀಕ್ಷಣೆ ಮತ್ತು ಇಲ್ಲಿ ಸ್ಥಿತಿಗತಿ ನೋಡಲಿಕ್ಕೆ ಇವತ್ತು ನಾ ಬಂದಿದ್ದೆವು ದುರಂತ ಏನಪ್ಪ ಅಂದ್ರೆ ಇವತ್ತು ಒಂದು ಒಂದಲ್ಲ ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದೊಳಗೆ ಕಜ್ಜಿ ಡೋನಿಯಿಂದ ಲೋಕಾಪುರವರಿಗೆ ಈ ಕಾಮಗಾರಿ ಪ್ರಾರಂಭ ಆಗಿ ಮುಕ್ತಾಯದ ಹಂತದಲ್ಲಿ ಇದೆ ಆದ್ರೆ ದುರಂತ ಏನಂದ್ರ ಈ ಮೊನ್ನೆ ಮಳಿಗೆ ಈ ನಮೂನೆಯಾಗಿ ಇದು ರೈಲ್ವೆ ನಿಲ್ದಾಣದ ಪ್ಲಾಟ್ಫಾರ್ಮ್ ಮತ್ತು ಇಲ್ಲೇ ಭರವು ಕೂಡ ಹಾಕಿದ್ದಾರೆ ಒಂದು ಇಂಜಿನಿಯರ್ಗೆ ಒಂದು ರೈಲ್ವೆ ಇಲಾಖೆ ಒಂದು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಅಷ್ಟು ಪ್ರಜ್ಞೆ ಐತೆ ಇಲ್ಲ ಅನ್ನುವಂಥದ್ದು ನಾವು ದುಃಖದಿಂದ ಹೇಳ್ಬೇಕಾಗತ್ತ ಇಲ್ಲಿ ಮಳಿ ಬಂದ್ರ ಈ ರೈಲು ನಿಲ್ದಾಣಕ್ಕೆ ಡ್ಯಾಮ್ ಅಡಿ ಕಟ್ಟಾರೋ ಏನು ರೈಲ್ವೆ ನಿಲ್ದಾಣ ಕಟ್ಟಾರ ಅನ್ನೋದಂತ ಒಂದೂ ಅರ್ಥ ಆಗ್ತಾ ಇಲ್ಲ ಇಲ್ಲೇ ಕಾಮಗಾರಿಗೆ ಅಗತ್ಯ ಇರುವಂತ ಎಲ್ಲ ಸಾಮಗ್ರಿಗಳು ಅಂದ್ರೆ ಗಿಟಾಚಿಗಳು ಮತ್ತು ಟಿಪ್ಪರ್ಗಳು ಜೆ ಸಿ ಬಿಗಳು ಮತ್ತು ನಿರ್ಮಾಣಕ್ಕೆ ಅಗತ್ಯ ಇರುವಂತಹ ಶರ್ಟ್ಗಳು ಲೇಬರ್ಗೆ ಇರುವಂತಹದ್ದು ಇವೆಲ್ಲ ಒಂದು ಸುನಾಮಿಯ ರೀತಿಯಲ್ಲಿ ಮುಳುಗಡೆ ಆಗ್ಯಾವ ನಮ್ಗೆ ಬಹಳ ದುಃಖದ ಸಂಗತಿ ಇಲ್ಲಿ ರೈಲ್ವೆ ಇಲಾಖೆ ಅಧಿಕಾರಿಗಳು ಬಂದು ಇದು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ರೈಲ್ವೆ ನಿಲ್ದಾಣ ಎಷ್ಟು ಖರ್ಚು ಮಾಡ್ಯಾರ ಅದರ ಅಷ್ಟು ಮತ್ತೆ ಖರ್ಚು ಮಾಡುವ ಸ್ಥಿತಿ ಇವತ್ತು ನಮ್ಮ ರೈಲ್ವೆ ಇಲಾಖೆಗೆ ಅಥವಾ ಸಾರ್ವಜನಿಕ ಬೋಗಲಸಕ್ಕೆ ಹೆಚ್ಚಿನ ಆಗೈತಿ ಇದು ಬಂದು ಯಾರಾದರೂ ಒಂದು ಯೋಜನೆ ಇರಲಾರ್ದ ಒಂದು ಪ್ಲಾನ್ ಇರಲಾರ್ದೆ ಕಟ್ಟಡಗಳಾಗಲಿ ಇವತ್ತು ರೈಲ್ವೆ ನಿರ್ಮಾಣ ನಿಲ್ದಾಣ ಆಗಲಿ ಅವ್ರು ಯಾವ ರೀತಿ ಕಟ್ಟಾರ ಅಂದ್ರೆ ಅವರು ದೊಡ್ಡತನಕ ಇದು ಹಿಡಿದ ಕನ್ನಡಿ ಅಂತ ನಾ ಹೇಳಬಹುದು ಇದು ಬರ್ರಿ ಇದು ಕನಿಷ್ಠ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಸ್ಮೇಲ್ ಸೋತವೆಯ ನಿರ್ಮಾಣ ಆಗ್ತಾ ಇದೆ ಇದು ಅಂತಿಮ ಕಟ್ಟಡದ ಅಂತಿಮ ಹಂತದಲ್ಲಿ ಮುಗಿಯಕ್ಕೆ ಈಗ ನಿನ್ನೆ ಮಳಿಗೆ ಅದು ಕೂಡ ನೀರು ಹರಿದು ಆ ಸೇತುವೆಯನ್ನು ಕುಸಿದು ಹೋಗಿದೆ ಆದ್ರೆ ಒಂದು ಇಂಜಿನಿಯರ್ಗಳು ರೈಲ್ವೆ ಇಲಾಖೆಯ ಅಧಿಕಾರಿಗಳು ಈ ರೀತಿಯಾಗಿ ನಾವು ನೀರಿಗೆ ಹೋಗುವಂತ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ ನಾವು ಹೆಂಗ ನಿರ್ಮಾಣ ಮಾಡಬೇಕನ್ನೋದು ಮುಂದಾಲೋಚನೆಯನ್ನ ಇರದೆ ಇದು ಬಹಳಷ್ಟು ನನಗೆ ಈಡೇ ಮಾಡಿದ್ದಾರೆ ಅದಕ್ಕೆ ನಾವು ನೇರವಾಗಿ ರೈಲ್ವೆ ಅಧಿಕಾರಿಗಳಿಗೆ ನಾನು ಆರೋಪವನ್ನು ಮಾಡ್ತೀನಿ ಈ ರೀತಿ ಸಾರ್ವಜನಿಕರ ಫೋಕಸಕ್ಕೆ ನೀವು ಒಂದು ಹಾನಿಯನ್ನ ಉಂಟು ಮಾಡ್ತಾ ಇದ್ದೀರಿ ಮತ್ತ ಕೆಲಸದ ಮೇಲೆ ನಿಮ್ಗೆ ಹೆಚ್ಚಿನ ಜವಾಬ್ದಾರಿ ಇಲ್ಲದಿರೋದು ಬಹಳ ನಾಚಿಗಿಡತ್ತಿನ ಈ ಭಾಗದ ಸಂಸದರು ಸಚಿವರುಗಳು ಬಂದಾರ ಅವರಾರು ಬಂದು ನೋಡಿ ಇದು ಹಾನಿ ಆಗುವಂತದ್ದು ಇದು ಏನು ಸಾರ್ವಜನಿಕರಿಗೆ ಫೋಕಸಕ್ಕೆ ಲಾಸ್ ಆಗುವಂತ ಒಂದು ವ್ಯವಸ್ಥೆಯನ್ನ ಯಾವ ರೀತಿ ಇದು ಪರಿಹಾರ ಮಾಡ್ತೀರಿ ಅಂತ ಹೇಳಿ ನಾನು ಅವ್ರಿಗೆ ನಾವು ಒತ್ತಾಯನ ಮಾಡ್ತೀನಿ ನಾ ಕುದು ಕಾಜಿ